ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಕಾಯ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮ ಲೈಫ್ಗೆ ವಾಪಸ್ ಬರಬಹುದಾ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇಲ್ಲಿ ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಏನೋ ಕಾರಣಗಳಿಂದ ದೂರ ಆಗಿದ್ದೀರಾ, ಕೆಲವೊಂದು ನೆನಪುಗಳು ಬೇಡ ಅಂದ್ರೂ ಬರ್ತಾ ಇದೆ, ಇದೆಲ್ಲ ಮರೆತು ಮುಂದೆ ಹೋಗಬೇಕು ಅಂತ ಕೆಲವರು ಅಂದ್ಕೊಂಡ್ರೆ, ಇನ್ನು ಕೆಲವರು ಅವ್ರ ಬರುವಿಕೆಗೆ ಕಾಯ್ತಾ ಇದ್ದೀರಾ. ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಅವರು ಬರ್ತಾರೆ ಹಾಗನ್ನಿಸ್ತಾ ಇದೆ ನಿಮಗೆ. ಹೇಗೆ ಯೋಚನೆ ಮಾಡೋರು ನೀವಾಗಿದ್ದರೆ ನಿಮಗಾಗಿ ಈ ರೀಡಿಂಗ್ ಅಂತ ಅನ್ಕೋತೀನಿ. ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಇದನ್ನು ಯಾವಾಗ ಬೇಕಾದ್ರೂ ನೋಡಬಹುದು. ಈಗ ಏನು ಬರುತ್ತೆ ನೋಡೋಣ, ಏನು ಮೆಸೇಜ್ ಬರುತ್ತೆ. ಲವ್ ಬರ್ತಾ ಇದೆ. ಮತ್ತೊಂದು ಸ್ಟೇ ಕನೆಕ್ಟೆಡ್, ಇಲ್ಲಿ ಸ್ಟ್ಯಾಂಡ್ your ground, ಬಾಟಮ್ನಲ್ಲಿ ಆ ಮೆಸೇಜ್ ಇದೆ ನಿಮಗೆ. ಇಲ್ಲಿಂದ ಒಂದು ಮೆಸೇಜ್ ತೆಗೆಯೋಣ. ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮ್ಮ ನೆನಪಿದೆ ಅವ್ರಿಗೆ. Unappreciated, I felt like you didn't care ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ escape, I left when things got hard ಹಾಗೆ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ನಿಮ್ಮಿಂದ ದೂರ ಆಗಿದ್ದಾರೆ, ಏನು ಮಾಡಲಾರ್ದಂಥ ಪರಿಸ್ಥಿತಿ ಬಂದಾಗ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ಇಷ್ಟಪಟ್ಟಿದ್ರು, ನಿಮ್ಮ ಮೇಲೆ ಪ್ರೀತಿ ಇದೆ, ಏನೋ ಅನ್ಕಂಡೀಷ್ನಲ್ ಫೀಲಿಂಗ್ಸ್ ಇದೆ. ಹಾಗೆ ಇಲ್ಲೊಂದು ಸ್ಟೇ ಕನೆಕ್ಟೆಡ್ ಇದೆ. ಈಗಲೂ ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ಏನೇನೋ ನೆಗೆಟಿವ್ ಫೀಲಿಂಗ್ಸ್ ಇದೆ. I felt like you didn't care ಅನ್ನೋದಿದೆ. ಕೆಲವು ಕಾಲ ನೀವು ಅವರನ್ನ ಅವಾಯ್ಡ್ ಮಾಡಿದ್ದೀರಾ ಅಂತ ಏನೂ ಕೇರ್ ಮಾಡ್ತಾ ಇರಲಿಲ್ಲ, ಹಾಗಾಗಿ ನಿಮ್ಮಿಂದ ದೂರ ಆಗಿದ್ದಾರೆ. ಆದರೆ ಅವ್ರು ಇನ್ನೂ ನಿಮ್ಮ ಜೊತೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ದಿನನಿತ್ಯದ ಜೀವನದಲ್ಲಿ ಕೆಲವು ವ್ಯಕ್ತಿಗಳನ್ನ ನಾವು ಭೇಟಿ ಆಗ್ತೀವಿ, ಹಾಗೆ ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಅದು ಯಾಕೆ ಏನು ಅಂತ ಗೊತ್ತಾಗೋ ಅಷ್ಟರಲ್ಲಿ ಕೆಲವು ಸರಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿರ್ತಾರೆ. ನೀವು ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಹಾಗನ್ನಿಸ್ತಾ ಇದೆ ನನಗೆ. ಕೆಲವು ಸರಿ ಲೋ ಎನರ್ಜಿ ಇದ್ದಾಗ ಈ ಥರ ಎಲ್ಲ ನಡೆಯುತ್ತೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ.
ಏನಿದೆ ಮುಂದೆ? ಕ್ವೀನ್ ಆಫ್ ಸಾರ್ಡ್ಸ್, ಹಾಗೆ the chariot card, ಮತ್ತೊಂದು ಕಿಂಗ್ ಆಫ್ ಪ್ಯಾಂಟಿಕಲ್ಸ್, ಮತ್ತೊಂದು ನೈನ್ ಆಫ್ ಸಾರ್ಡ್ಸ್, ಹಾಗೆ ಸಿಕ್ಸ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಬಾಟಮ್ನಲ್ಲಿ ಪೇಜ್ ಆಫ್ ಕಪ್ಸ್ ಇದೆ. ಇಲ್ಲಿ ಸಾಕಷ್ಟು ನೆನಪುಗಳಿದೆ, ಭಾವನೆಗಳಿದೆ. ಕೆಲವ್ರ ಜೀವನದಲ್ಲಿ ಪ್ರೀತಿ ಪ್ರೇಮ ಮುಂದುವರಿದೆ, ಹಾಗೆ ನಿಂತುಬಿಡುತ್ತೆ. ಇಲ್ಲಿ ನಿಮಗೂ ಹಾಗೆ ಆಗಿದೆ. ಇಲ್ಲಿ ನೀವು ಅವ್ರಿಗೆ ಕಾಯ್ತಾ ಇದ್ದೀರಾ. ಅವರೊಂದು ಒಳ್ಳೆ ಕೆಲಸದಲ್ಲಿ ಇರಬಹುದು, ನಿಮಗಿಂತ ವಯಸ್ಸಲ್ಲಿ ದೊಡ್ಡವರು ಇರಬಹುದು, ಅಥವಾ ಒಟ್ಟಿಗೆ ಕೆಲಸ ಮಾಡ್ತಾನೂ ಇರಬಹುದು. ಆಗಾಗ ನಿಮಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ. ಒಂದು ಕಾಲದಲ್ಲಿ ನೀವಿಬ್ರೂ ಚೆನ್ನಾಗಿದ್ರಿ, ಮುಂದೆ ಇಬ್ಬರು ಒಟ್ಟಿಗೆ ಇರೋಣ, ನಾನು ಚೆನ್ನಾಗಿ ನೋಡ್ಕೋತೀನಿ, ಆ ಥರ ಎಲ್ಲ ನಿಮಗೆ ಏನೇನೋ ಪ್ರಾಮಿಸ್ಗಳನ್ನ ಮಾಡಿದ್ರು ಅಂತ ಅನಿಸುತ್ತೆ. ಆದರೆ ಎಲ್ಲರ ಪರಿಸ್ಥಿತಿನೂ ಒಂದೇ ಥರ ಇರಲ್ಲ. ನಿಮ್ಮಿಂದ ದೂರ ಆಗಿದ್ದಾರೆ, ಆದರೆ ನಿಮ್ಮ ನೆನಪುಗಳಿಂದ ದೂರ ಆಗಿಲ್ಲ ಅನ್ನೋದು ಬರ್ತಾ ಇದೆ. ಎಷ್ಟೋ ಸರಿ ಅವರನ್ನ ಅವರು ಹೀಲ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಗಳನ್ನ ಮಾಡಿದ್ದಾರೆ, ಆದರೆ ನಿಮ್ಮ ಸ್ವಭಾವ, ನಿಮ್ಮ ಮಾತುಕತೆ ಅವ್ರನ್ನ ಅಟ್ರಾಕ್ಟ್ ಮಾಡ್ತಾ ಇದೆ ಅಂತ ಅನಿಸುತ್ತೆ. ಎಷ್ಟೋ ಸರಿ ಮ್ಯಾನಿಫೆಸ್ಟ್ಗಳನ್ನ ಮಾಡ್ಕೊಂಡಿದ್ದಾರೆ, ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು, ನಿಮ್ಮನ್ನ ಮಾತಾಡಿಸ್ಬೇಕು, ನೀವೂ ಕಾಯ್ತಾ ಇರಬಹುದಾ ಅನ್ನೋ ಪ್ರಶ್ನೆ ಆಗಾಗ ಅವ್ರ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಇದಕ್ಕೆ ಇನ್ನೇನೇನು ಫೀಲಿಂಗ್ಸ್ ಇದೆ ನಿಮ್ಮ ಬಗ್ಗೆ ಕೇಳೋಣ. ಇಲ್ಲೊಂದು ಸನ್ ಕಾರ್ಡ್ ಇದೆ, ಹಾಗೆ ಹರ್ಮಿಟ್ ಬರ್ತಾ ಇದೆ ನೋಡಿ. ಇಲ್ಲೊಂದು ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ, ಹಾಗೆ ನೈನ್ ಆಫ್ ಸಾರ್ಡ್ಸ್, ಇಲ್ಲೊಂದು ಸಿಕ್ಸ್ ಆಫ್ ಕಪ್ಸ್ ಇದೆ. ಬಾಟಮ್ನಲ್ಲಿ ಮೆಜಿಷಿಯನ್ ಇದೆ. ನಿಮ್ಮಿಬ್ಬರಲ್ಲಿ ಅಟ್ರಾಕ್ಷನ್ ಇತ್ತು, ಹಾಗಾಗಿ ಕನೆಕ್ಟ್ ಆಗಿದ್ದೀರಾ. ಆದರೆ ಒಟ್ಟಿಗೆ ಜೀವನ ಮಾಡುವಂಥ ಪರಿಸ್ಥಿತಿನಲ್ಲಿ ಇರಲಿಲ್ಲ ಅನ್ನೋದಿದೆ. ನಂಬರ್ ಸಿಕ್ಸ್ ನಿಮಗೆ ಪ್ರಾಮಿನೆಂಟ್ ಆಗಿದೆ, ಆದರೆ ಅವ್ರಿಗೆ ಲೋನ್ಲಿ ಫೀಲ್ ಆಗ್ತಾ ಇದೆ, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಎಷ್ಟೋ ಸರಿ ನಿದ್ದೆಗೆಟ್ಟಿರೋದುಂಟು, ನಿದ್ದೆನಲ್ಲಿ ಎದ್ದು ನಿಮ್ಮ ಬಗ್ಗೆ ಯೋಚನೆ ಮಾಡಿರೋದು ಉಂಟು. ಆದರೆ ಮುಂದೆ ನಿಮ್ಮ ಲೈಫಲ್ಲಿ ಇಲ್ಲೊಂದು ಪಾಸಿಟಿವಿಟಿ ಇದೆ ಅನ್ನೋದು ಬರ್ತಾ ಇದೆ. ಏನೋ ಅವಕಾಶಗಳು ಸಿಗಬಹುದು, ನೀವಿಬ್ಬರೂ ಭೇಟಿ ಆಗಬಹುದು ಮತ್ತೆ ಅನ್ನೋದಿದೆ. ಏನೋ ಕಾರಣಗಳಿಂದ ಕೆಲವು ವ್ಯಕ್ತಿಗಳಿಂದ ದೂರ ಆಗ್ತೀವಿ, ಆದರೆ ಆ ನೆನಪುಗಳು ಆಗಾಗ ಬರ್ತಾನೆ ಇರುತ್ತೆ. ಎಷ್ಟು ಮರಿಬೇಕು ಅಂತಂದ್ರೂ ಮರೆಯೋಕ್ಕಾಗ್ತಾ ಇರಲ್ಲ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಮತ್ತೆ ಅವರು ವಾಪಸ್ ಬರಬಹುದಾ? ನಿಮ್ಮನ್ನು ಭೇಟಿ ಮಾಡ್ತಾರಾ? ಹಾಗೆ ಕೇಳೋಣ. ಇಲ್ಲೊಂದು ಟ್ರಾವೆಲಿಂಗ್ ಬರ್ತಾ ಇದೆ, ಫೈಟಿಂಗ್ ಬರ್ತಾ ಇದೆ, ಅಲೋನ್ನೆಸ್ ಬರ್ತಾ ಇದೆ, ಟ್ರಸ್ಟ್ ಇದೆ, ಹೀಲಿಂಗ್, ಬಾಟಮ್ನಲ್ಲಿ ಗಿಲ್ಟ್. ಏನೋ ಗಿಲ್ಟ್ ಫೀಲ್ ಆಗ್ತಾ ಇದೆ ಅವ್ರಿಗೆ, ನಿಮ್ಮಿಂದ ದೂರ ಆಗಿರೋದು.
ಕೆಲವು ಸರಿ ಜೀವನದಲ್ಲಿ ಎಲ್ಲ ಸರಿ ಮಾಡ್ಕೋಬೇಕು ಅಂತರ ಅಂದ್ಕೊಂಡ್ರು ಪರಿಸ್ಥಿತಿಗಳು ಸಹಾಯ ಮಾಡಲ್ಲ. ಆಗಾಗ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತಾ ಇತ್ತು. ಈಗ ಅವ್ರು ದೂರ ಆಗಿರೋದ್ರಿಂದ ನಿಮಗೂ ಒಂಟಿತನ ಇದೆ, ಅವ್ರಿಗೂ ಫೀಲ್ ಆಗ್ತಾ ಇದೆ. ಆದರೆ ಇಬ್ಬರಲ್ಲೂ ಏನೋ ಒಂಥರ ನಂಬಿಕೆ ಇದೆ ಅನ್ನೋದಿದೆ. ಮತ್ತೆ ನಾವು ಕನೆಕ್ಟ್ ಆಗ್ತೀವಿ, ಈ ಪರಿಸ್ಥಿತಿಗಳೆಲ್ಲ ಸುಧಾರಿಸುತ್ತೆ, ಆ ನೆಗೆಟಿವಿಟಿ ಹೀಲ್ ಆಗುತ್ತೆ, ಆ ಥರ ನೀವು ನಂಬ್ಕೊಂಡಿದ್ದೀರಾ. ಹಿಂದೆನೂ ಒಳ್ಳೆ ಪ್ರೀತಿ ವಿಶ್ವಾಸಗಳಿತ್ತು ನಿಮ್ಮಿಬ್ಬರಲ್ಲಿ. ಮುಂದೆ ಜೀವನನ ಫೇಸ್ ಮಾಡೋಕ್ಕಾಗದೆ ಯಾರೋ ಒಬ್ರು ಇಲ್ಲಿ ಹಿಂದೆ ಸರ್ದಿದ್ದೀರಾ ಅನ್ನೋದಿದೆ. ಆಗಾಗ ನಿಮ್ಮಿಬ್ಬರಲ್ಲಿ ಮಾತುಕತೆಗಳಾಗ್ತಾ ಇತ್ತು. ಆದರೆ ಈಗ ಮತ್ತೆ ನಿಮ್ಮ ಜೀವನಕ್ಕೆ ಅವರು ವಾಪಸ್ ಬರಬೇಕು ಅನ್ನೋದಿದೆ. ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ, ನಿಮ್ಮ ಮೇಲೆ ಪ್ರೀತಿ ಇದೆ. ಇದಕ್ಕೆ ನೀವೇನು ಸರೆಂಡರ್ ಮಾಡಬೇಕು ಕೇಳೋಣ. ಏನು ಬರುತ್ತೆ? ಸರೆಂಡರ್ ವರಿ ಅಂತ ಬರ್ತಾ ಇದೆ. Surrender negative thinking. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ತುಂಬ ಯೋಚನೆ ಮಾಡೋದನ್ನು ಬಿಡಿ, ಓವರ್ ಥಿಂಕಿಂಗ್ ಕಡಿಮೆ ಮಾಡ್ಕೊಳ್ಳಿ. ಯಾವುದೇ ನಿಮ್ಮ ನಿರಾಸೆಗಳಿರಬಹುದು, ಬೇಡಿಕೆಗಳಿರಬಹುದು, ಆ ಯೂನಿವರ್ಸ್ಗೆ ಸರೆಂಡರ್ ಮಾಡಿ. ಆದಷ್ಟು ನೆಗೆಟಿವ್ ಥಿಂಕಿಂಗಿಂದ ದೂರ ಇರಿ. ಬಿ ಪಾಸಿಟಿವ್ ಅನ್ನೋ ಮೆಸೇಜ್ ನಿಮಗಿಲ್ಲಿ ಬರ್ತಾ ಇದೆ ಏಂಜಲ್ಸಿಂದ. ಯೋಚನೆ ಮಾಡೋದನ್ನು ಕಡಿಮೆ ಮಾಡಿಕೊಂಡು ಆಶಾಭಾವನೆಯಿಂದ ಜೀವನನ ಎದುರಿಸಿ ಅನ್ನೋದಿದೆ. ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಒಂದಲ್ಲ ಒಂದಿನ ನೀವು ಕಾಯ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ ಅನ್ನೋದಿದೆ. ನಿಮ್ಮ ನೆನಪಿದೆ ಅವ್ರಿಗೆ, ನೀವು ಅವ್ರಿಗೆ ಕಾಯ್ತಾ ಇದ್ದೀರಾ. ಪರಿಸ್ಥಿತಿ ಸುಧಾರಿಸೋ ಸಾಧ್ಯತೆ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಅವರು ಮತ್ತೆ ನಿಮ್ಮ ಜೀವನಕ್ಕೆ ಬರ್ಬೋದು ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.